ರೈತ ಹೋರಾಟಗಾರರು ಎಲ್ಲ ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ನೀಡಿದಂತ ಎಲ್ಲ ಸಂಘಟನೆಯವರಿಗೆ ಮೊದಲು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಅಮಿತ್ ಶಾ ಅವರ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನ್ನ ಆಡಿದ್ದ ವಿರೋಧವಾಗಿ ಈ ಒಂದು ಕಾರ್ಯಕ್ರಮದ ಮುಖಂಡರು, ಊರಿನ ಹಿರಿಯರು, ಕಾಂಗ್ರೆಸ್ ಪಕ್ಷದ ಧುರೀಣರಾದಂತಹ ನಾಡಗೌಡ್ ಸರ್ ಅವರೇ, ಹಿರಿಯರು ಮಾರ್ಗದರ್ಶಕರಾದಂತಹ ಹೇಮಂತ್ ಗೌಡ್ ಪಾಟೀಲ್ ಸಾಹೇಬ್ರವರೇ, ಇನ್ನೋರ್ವ ಹಿರಿಯರು ಮಾರ್ಗದರ್ಶಕರಾದಂತಹ ಎಸ್ ಡಿ ಮಕಾಂದರ್ ಸರ್ ಅವರೇ, ಸಹೋದರರಾದಂತಹ ಅವರೇ, ಬ್ಲಾಕ್ ಅಧ್ಯಕ್ಷರಾದಂತಹ ಡಿ ಡಿ ಮೋನಾಳ್ ಅವರವರೇ, ಹಿರಿಯರಾದಂತಹ ರಾಮು ಕಲಾಲ್ ಅವರವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಪೂಜಾರ್ ಅವರೇ, ಮಹಿಳಾ ಜಿಲ್ಲಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತಹ ಭುವನೇಶ್ವರಿ ಅವರೇ, ಹಾಗೂ ನಮ್ಮ ಸಂಘಟನೆಯಲ್ಲಿ ಮುನ್ ಮುಂಚೂಣಿಯಲ್ಲಿ ಇರುವಂತಹ ಹಿರಿಯ ಸಹೋದರರಾದಂತಹ ದುರ್ಗಪ್ಪನವರವರೇ, ಮೇವಂಡಿ ಸೋಮಣ್ಣನವರವರೇ, ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಬಂಧುಗಳೇ, ರಾಜಣ್ಣ ದಾವಣಗೆರೆ ಅವರೇ, ಹಾಗೂ ಈ ಕಾರ್ಯಕ್ರಮದ ರೂವಾರಿ ಸಹೋದರರಾದಂತಹ ನಿಂಗ್ರಾ.
ಕೊಟ್ಟಂತಹ ಪಿತಾಮಹ ಯಾರು ಅಂದ್ರ ಅಂಬೇಡ್ಕರ್ ಅವರು ಅನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ನೆನಪಿಸಬೇಕಾಗಿದೆ. ನಮಗೆ ಹಕ್ಕು ಬಾಧ್ಯತೆಗಳೇ ಇಲ್ಲದೆ ಸ್ವಾತಂತ್ರ್ಯ ಬಂದಿದ್ರೆ ಉಪಯೋಗ ಇಲ್ಲ. ಸ್ವಾತಂತ್ರ್ಯ ಬಂದು ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿ ಹಕ್ಕು ಬಾಧ್ಯತೆಗಳು ಏನವ, ಆ ಹಕ್ಕು ಬಾಧ್ಯತೆಗಳನ್ನು ಕೊಟ್ಟಂತ ಒಂದು ಶ್ರೇಯಸ್ಸು ಶ್ರೀಮಾನ್ ಅಂಬೇಡ್ಕರ್ ಅವರಿಗೆ ಸೇರ್ತದೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬ ಭಾರತೀಯರು ಕೂಡ ಇವತ್ತಿನ ದಿವಸ ನೆನಪಿಸಬೇಕಾಗಿದೆ. ಜಾತ್ಯತೀತವಾದಂತಹ ಪ್ರಗತಿಶೀಲ ರಾಷ್ಟ್ರವನ್ನು ನಾವು ಕಟ್ಟಿ ಇವತ್ತಿನ ದಿವಸ ಜಾತಿ ನಿರ್ಮೂಲನೆಯನ್ನು ಮಾಡಿ ಈ ದೇಶದ ಸಮಸ್ತ ಜನ ಒಂದಾಗಿ ಇವತ್ತಿನ ದಿವಸ ನಾವು ಬಾಳ್ಬೇಕು ಅನ್ನುವಂಥ ಬಾವೆಯಲ್ಲಿ ಈ ಭಾರತವನ್ನು ನಾವು ಕಟ್ಟಬೇಕು ಅನ್ನುವಂಥ ದೃಷ್ಟಿಯಿಂದ ಅಂಬೇಡ್ಕರ್ ಅವರು ಹದಿನಾಲ್ಕು ರಾಷ್ಟ್ರಗಳ ಎಲ್ಲ ಸಂಘಟನೆಗಳನ್ನು ತಗೊಂಡು ಆ ಸಂಘಟನೆ ಇದ್ದಂಥ ಸಂವಿಧಾನವನ್ನ ಇವತ್ತು ರಚನೆ ಮಾಡಿ ಈ ದೇಶಕ್ಕೆ ಅಮೂಲ್ಯವಾದಂತಹ ಒಂದು ಕೊಡುಗೆಯನ್ನ ಭಾರತೀಯರಿಗೆ ಕೊಟ್ಟಿದ್ದಾರೆ. ಈ ಕೊಡುಗೆ ಇದು ಅಜರಾಮರವಾದಂತಹ ಕೊಡುಗೆ. ಹಾಗೆ ಗಾಂಧಿಯವರನ್ನ ನಾವು ಊರು ಊರಿನಲ್ಲಿ ಕಟ್ಟಿ ಗುಡಿ ಕಟ್ಟಿ ಮುಂದೆ ಪೂಜೆ ಮಾಡ್ತಕ್ಕಂಥ ದಿವಸಗಳು ಬರ್ತಾವೋ, ಅದೇ ರೀತಿ ಅಂಬೇಡ್ಕರ್ ಅವರ ಒಂದೊಂದು ಗುಡಿಯನ್ನು ಕಟ್ಟಿ ಅವರನ್ನು ಪೂಜೆ ಮಾಡ್ತಕ್ಕಂಥ ದಿವಸ ಇದೇ ಭಾರತದಲ್ಲಿ ಇವತ್ತಿನ ನಡೀತದೆ ಅನ್ನುವಂಥ ವಿಚಾರ. ಈ ಎಲ್ಲಾ ದೃಷ್ಟಿಯಿಂದ ನೋಡಿದ್ರೆ ನಮ್ಮ ದೇಶದ ಜನ ಇಬ್ರು ಮಹನೀಯರನ್ನ ನಾವು ಇವತ್ತಿನ ದಿವಸ ಎಂದೂ ನೆನಪಾರಬಾರ್ದು. ಒಂದು ಮಹಾತ್ಮ ಗಾಂಧಿಯವರನ್ನ, ಒಂದು ಅಂಬೇಡ್ಕರ್ ಅವರು. ಇವರಿಬ್ರು ನಮಗೆ ಕೊಟ್ಟಂತ ಕೊಡುಗೆ ಅಜರಾಮರವಾಗಿದೆ. ನಾವೆಲ್ಲರೂ ಅವರ ಹೆಸರನ್ನು ತರಬೇಕಾದ್ರೆ ಒಗ್ಗಟ್ಟಿನಿಂದ ಶ್ರಮಿಸೋಣ, ಈ ದೇಶವನ್ನು ಕಟ್ಟೋಣ, ಜಾತ್ಯತೀತವಾಗಿ ಬೆಳೆದು ಈ ರಾಷ್ಟ್ರ ಭಾರತದ ಹೆಸರನ್ನ ನಾವು ಮುಂಚೂಣಿಯಲ್ಲಿ ತರೋಣ ಅಂತ
ಮೊದಲ ನೀವು ತಿಳ್ಕೊಬೇಕಾಗೈತಿ. ಯಾಕಂತಂದ್ರ ಈ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದ್ರೂ ನೀವು ಬರೇ ಇಲ್ಲಿವರೆಗೂ ಸುಳ್ಳನ್ನೇ ಹೇಳಿ ಸುಳ್ಳನ್ನೇ ಹೇಳಿ ಅದನ್ನ ಸತ್ಯ ಮಾಡ್ಲಿಕ್ಕೆ ಏನು ಹೊಂಟಿದಿರಿ. ನಿಮ್ಮ ನಾಟಕಗಳು, ನಿಮ್ಮ ಈ ಬೂಟಾಟಿಕೆಗಳು, ನಿಮ್ಮ ಈ ಆರ್ ಎಸ್ ಎಸ್ ಚಟ್ಟಿಗಳ ಏನ ಮಾತುಗಳೇನದಾವಲ್ಲ, ಇದಕ್ಕೆ ಯಾವ ನಾವು ಬಗ್ಗೋದಿಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಸಮುದಾಯ ಶಿಕ್ಷಣ ಸಮುದಾಯ, ಶಿಕ್ಷಣವಂತರಾಗಿದ್ದೀವಿ ನಾವು. ನಾವ್ಯಾರು ನಿಮ್ಮ ಪುರಾಣಗಳನ್ನ ಕೇಳ್ಕೊಂಡು ಬದುಕುವಂತ ವ್ಯಕ್ತಿಗಳಲ್ಲ. ಯಾಕಂತಂದ್ರೆ ನಮ್ಮ ಮನೆಯಲ್ಲೇ ಪ್ರತಿಯೊಬ್ಬರ ಮನೆಯಲ್ಲಿ ಸಂವಿಧಾನವನ್ನ ಬುಕ್ಕ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಲಿ, ಬುದ್ಧ ಬಸವ ಆಗಿರ್ಲಿ, ಅವರ ತತ್ವಗಳನ್ನ ಅಳವಡಿಸಿಕೊಂಡು ನಾವು ಮುನ್ನುಗ್ಗುವಂತ ಕೆಲಸ ಈಗ ಆಲ್ರೆಡಿ ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಬೂಟಾಟಿಕೆಗಳ ಏನು ನಿಮ್ಮ ಸುಳ್ಳು ಭರವಸೆಗಳನ್ನ ನೋಡಿ ನಾವು ಕಲಿಬೇಕಂತ ಅವಶ್ಯಕತೆ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ಎಚ್ಚೆತ್ತುಕೊಂಡು ನೀವು
ಪೂರ್ವಕವಾಗಿ ಧನ್ಯವಾದನ ಹೇಳುತ್ತೀನಿ. ಹಾಗೂ ಪತ್ರಿಕೆ ಮಾಧ್ಯಮದವರಿಗೆ ಹಾಗೂ ಎಲ್ಲ ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಅಮಿತ್ ಶಾ ಏನು ಹೇಳಿಕೆ ಕೊಟ್ಟಾನ, ದೇವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತಂದು ಜಪ ಮಾಡಬೇಡ್ರಿ, ದೇವರು ಜಪ ಮಾಡ್ರಿ ಅಂತ ಹೇಳ್ತಾರ. ಇವತ್ತು ಅಮಿತ್ ಶಾ ಅವರೇ, ಇವತ್ತು ನೀವು ಸಂವಿಧಾನ ಇಲ್ಲದ ಹೋದಿದ್ರೆ ಇವತ್ತು ಗೃಹ ಮಂತ್ರಿ ಆಗ್ತಿರ್ಲಿಲ್ಲ ನೀವು. ಹಾಗಾಗಿ ಇವತ್ತು ನೀವು ರಾಜೀನಾಮೆ ಕೊಡ್ಬೇಕು ಒಂದು, ಇಲ್ಲಾಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿಯಲ್ಲಿ ನೀವು ಮಂಡಿ ಬಗ್ಗಿಸಿ ಕ್ಷಮಾಪಣೆ ಕೇಳ್ಬೇಕು ಒಂದು. ಇಲ್ಲದ ಹೋದ್ರೆ ಮುಂದಿನ ನಿರ್ಮಾಣದಲ್ಲಿ ದೇಶಾದ್ಯಂತ ಹೋರಾಟ ನಾವು ಇನ್ನೂ ಮುಂದುವರಿಸ್ತೀವಿ ಅಂತಂದು ಈ ವೇದಿಕೆ ಮುಖಾಂತರ ನಾನು ತಿಳಿಸಕ ಪಡ್ತೀನಿ. ಮತ್ತು ಇಲ್ಲೇ ಇವತ್ತು ಮುಂಡ್ರಿಗಿ ಬಂಡ್ ಯಶಸ್ವಿಗೆ ಆ ವ್ಯಾಪಾರಸ್ಥರು ಹಾಗೂ ಎಲ್ಲಾ ಎಲ್ಲಾ ವ್ಯಾಪಾರಸ್ಥರು ಇವತ್ತು ತಮ್ಮ ಸ್ವಯಂಪೂರ್ತವಾಗಿ ಬಂದ್ ಮಾಡಿದಕ್ಕ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ ತಿಳಿಸುತ್ತಾ.
ಈ ನಮ್ಮೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಬಳಗದ ವತಿಯಿಂದ ಈ ಮುಂಡ್ರಿಗಿನ ಬಂದ್ ಕರೆ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆ ಆಗಿರ್ಲಿ, ದಲಿತ ಪರ ಸಂಘಟನೆ ಆಗಿರ್ಲಿ, ರೈತ ಪರ ಸಂಘಟನೆ ಆಗಿರ್ಲಿ, ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದಿರ್ತಕ್ಕಂಥ ಮುಂಡ್ರಿಗಿ ಬಂದ ನಿಜವಾಗ್ಲೂ ಬಹಳ ಅರ್ಥಪೂರ್ಣವಾಗಿರ್ತದೆ. ಯಾಕಂತಂದ್ರೆ ನಮ್ಮ ಹೋರಾಟ ಪೂರ್ವಹಿಸಬೇಕಾದಂತ ಸಂದರ್ಭದಾಗ ನಾವು ನಮ್ಮ ಹೋರಾಟ ಇನ್ನೊಬ್ಬ ಹೋರಾಟಗಾರರಿಗೆ ಒಂದು ದಿಕ್ಸೂಚಿ ಆಗಬೇಕು, ಆ ತರದಿಂದ ಹೋರಾಟ ಮಾಡೋಣ ಅಂತೇಳಿ ನಾವು ಎಲ್ಲ ಅಂಬೇಡ್ಕರ್ ಅಭಿಮಾನಿ ಅಭಿಮಾನಿ ಬಳಗದವರು ನಿರ್ಣಯ ತಗೊಂಡಂತ ಸಂದರ್ಭದಾಗ ಇವತ್ತಿನ ಸಂದರ್ಭದಲ್ಲಿ ನಾವು ಇವತ್ತು ಸೇರಿ ನೋಡಿದ್ರೆ ಬಹಳ ಹೆಮ್ಮೆ ಪಡ್ತಕ್ಕಂತ ವಿಷಯ. ಯಾಕಪ್ಪ ಅಂತಂದ್ರ ಇವತ್ತು ಕೇವಲ ಒಂದೇ ಜಾತಿಗೆ ಸೀಮಿತ ಆಗಿರ್ತಕ್ಕಂತ ಹೋರಾಟ ಅಲ್ಲ. ಯಾಕಂದ್ರ ದಲಿತ ಹೋರಾಟ ಅಂತಂದ್ರ ಕೇವಲ ಅಂಬೇಡ್ಕರ್ ಅಭಿಮಾನಿಗಳ ಬರೇ ನಮ್ಮ ಒಂದೇ ಕೆಟಗರಿಗೆ ಸೇರಿರ್ತಕ್ಕಂತ ಹೋರಾಟಗಳು ಮಾಡ್ತಿರ್ತಾರ ಅಂತಂದೇಳಿ ಈಗೇನ್ ಕೆಲವೊಂದಿಷ್ಟು ವರ್ಗದ ಜನಗಳ ಮಾತಾಡ್ತಿದ್ರಲ್ಲ, ಇವತ್ತು ಅವ್ರಿಗೆ ಒಂದೆಲ್ಲ ಒಂದ್ ಸೂಚನೆ ಕೊಟ್ಟಿರ್ತಕ್ಕಂತ ಹೋರಾಟ ಯಾವ್ದ್ರ ಇದ್ರ ಅದು ನಮ್ಮ ಮುಂಡ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಬಳಗದ ವತಿಯಿಂದ ಮಾಡಿರ್ತಕ್ಕಂಥ ಬಂದ್ ಹೋರಾಟ. ಇದು ಬಹಳ ಹೆಮ್ಮೆಯಿಂದ ನಾವ್ ಹೇಳ್ತಿದೀವಿ. ಅದ್ರ ಜೊತೆಗೆ ಈ ನಮ್ಮ ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ನಿಜವಾಗ್ಲೂ ನೀವು
ಮಾತಾಡ್ಬೇಕಾದ್ರೆ ಎಚ್ಚರಿಕೆಯನ್ನ ಮಾತಾಡ್ಬೇಕು. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಆಗ್ಲಿ, ಸಂವಿಧಾನ ಬಗ್ಗೆ ಆಗ್ಲಿ, ಬೇರೆ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದೀವಿ. ಮೊನ್ನೆನೆ ಕೂಡ ಯಾರು ನಮ್ಮ ಉಡುಪಿಯ ಪೇಜಾವರ ಶ್ರೀಯವರ ಪುತ್ರ ಅಪ್ಪನ ಕೈಲಿ ಏನೂ ಕಿಸಿಯಕ್ಕಾಗ್ಲ ಅಂದ್ರೂ ಕೂಡ ಮಗ ಕಿಸಿತಾನಂತೆ. ಅವರಿಗೆ ಅವರನ್ನ ಗೌರವಿಸುವ ಸಂವಿಧಾನ ಬೇಕಂತೆ. ಅಂದ್ರೆ ಈಗ ಇರ್ತಕ್ಕಂಥ ಸಂವಿಧಾನ ಹೆಂಗಿದೆ ಅಂತಂದ್ರೆ ಬಡವರ ಪರವಾಗಿ, ಶ್ರೀಮಂತರ ಪರವಾಗಿಲ್ಲ, ಎಲ್ಲರೂ ಸಮಾನವಾಗಿರ್ಬೇಕು. ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲವೂ ಕೂಡ ಈ ದೇಶದ ಒಬ್ಬರೇ ಒಂದೇ ಸಂವಿಧಾನ ಅಡಿಯಲ್ಲಿ ಬೆಳಿಬೇಕು ಅಂತಕ್ಕಂಥ ಆಶಾಭಾವನೆ ಇಟ್ಕೊಂಡಿರ್ತಕ್ಕಂಥ ಸಂವಿಧಾನವನ್ನ ಅವರಿಗೆ ತಮ್ಮನ್ನ ಗೌರವಿಸುವ, ಅಂದ್ರೆ ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಹಿಂದುಳಿದ ವರ್ಗದವರನ್ನ ಕಾಲ್ ಕೆಳಗೆ ಇಟ್ಕೋಬೇಕು, ನಾವು ಈ ದೇಶದಲ್ಲಿ ಮೇಲಾಗಿರ್ಬೇಕು. ಈಗಾಗಲೇ ನೋಡಿರ್ಬೋದು, ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಪಡೆದಿರ್ತಕ್ಕಂಥ ಯಾರೂ ಕೂಡ ದಲಿತರಲ್ಲ, ಯಾರು ಕೂಡ ಹಿಂದುಳಿದ ವರ್ಗದವರಲ್ಲ, ಯಾರು ಕೂಡ ಅಲ್ಪಸಂಖ್ಯಾತರಲ್ಲ. ಆ ಹತ್ತು ಪರ್ಸೆಂಟ್ ಮೀಸಲಾತಿ ಪಡಿತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದ್ರೆ ಜನಿವಾರ ಹಾಕಿರ್ತಕ್ಕಂಥ ಬ್ರಾಹ್ಮಣ ಶಾಹಿಗಳು. ಬ್ರಾಹ್ಮಣರಿಗೆ ನಾವು ಬೈಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಬ್ರಾಹ್ಮಣರನ್ನು ಒಳ್ಳೆ ಬ್ರಾಹ್ಮಣರಿದ್ದಾರೆ. ನಾವು ಮಾತಾಡ್ತಕ್ಕಂಥದ್ದು ಬ್ರಾಹ್ಮಣ ಶಾಹಿಯನ್ನ ಮನೋಸ್ ಏನು ಮನಸ್ಫೂರ್ತಿಯನ್ನ ಒಪ್ಪಿಕೊಂಡಿರ್ತಕ್ಕಂಥ ಮಾನವ ಏನು ಬ್ರಾಹ್ಮಣ ಶಾಹಿಗಳಿದ್ರಲ್ಲ, ಸಂವಿಧಾನ ವಿರೋಧಂತ ಶಾತಿಗಳಿದ್ರಲ್ಲ, ನಿಮ್ಮ ವಿರುದ್ಧ ನಾವು ಮಾತಾಡ್ತೀವಿ. ನಾವಿಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತಂದ್ರೆ ನಾವ್ಯಾರು ಕೂಡ ಕೈಲಾಗ್ಲಾರ್ದಾರಲ್ಲ. ನಾವು ಅವಾಗ್ಲೇ ಹೇಳಿದ ಹೇಳಿದಾಗೆ ಐದ್ನೂರು ಜನ ಇರ್ತಕ್ಕಂಥ ಮಹಾರ್ ಸಾಮ್ರಾಜ್ಯ ಸೈನಿಕರು ಇಡೀ.
ಮಾತರಂ. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇವತ್ತ ಏನ ಮುಂಡ್ರಿಗಿ ನಗರ ಸಂಪೂರ್ಣ ಬಂದ್ ಕರೆ ಕರೆದಿದ್ದು, ಮಾನ್ಯ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನಮ್ಮ ದಲಿತರ ಸೂರ್ಯನಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಒಬ್ಬ ಮಂತ್ರಿ ಇವತ್ತು ರಾಜೀನಾಮೆ ಕೊಡಬೇಕಂತಂದು ನಾವು ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತ ನಮ್ಮ ಇವತ್ತ ಒಂದು ಕೇಂದ್ರ ಸರ್ಕಾರದ ಆ, ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಅವರ ಒಂದು ರಾಜೀನಾಮೆಯನ್ನು ಪಡೆದುಕೊಳ್ಳುವ ಮುಖಾಂತರವಾಗಿ ಇವತ್ತು ಅಂಬೇಡ್ಕರ್ ಅವರಿಗೆ ಅಮಿತ್ ಶಾ ಅವರು ಏನು ಅವಮಾನ ಮಾಡಿದ್ದಾರೆ. ಇಡೀ ದೇಶಾದ್ಯಂತ ಇವತ್ತು ಈ ಒಂದು ಆ, ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಇವತ್ತು ಆ ಒಂದು ಸಚಿವ ಸಂಪುಟದಿಂದ ಅವರನ್ನ ವಜಾ ಮಾಡಿಕೊಳ್ಬೇಕಂತಂದು ಈ ಮೂಲಕ ನಾವು ನಮ್ಮ ವಾಹಿನಿ ಮೂಲಕ ನಾವು ಕರೆ ನೀಡ್ತಾ ಇದ್ದೀವಿ. ಇವತ್ತ ಮುಂಡ್ರಿಗಿ ನಗರ ಸಂಪೂರ್ಣ ಬಂದಾಗಿದ್ದು ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಕೂಡಿಕೊಂಡು ಇವತ್ತು ಸಂಪೂರ್ಣ ಇವತ್ತು ಮುಂಡ್ರಿಗಿ ಬಂದ್ ಕರೆದಿದ್ದು. ಇವತ್ತು ಅಮಿತ್ ಶಾ ಅವರು ಒಂದ್ ವೇಳೆ ರಾಜೀನಾಮೆ ನೀಡಲಿಲ್ಲ ಅಂದ್ರ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಕೈಗೊಳ್ಳುವ ಮುಖಾಂತರ ಇವತ್ತು ದೇಶಾದ್ಯಂತ ಎಲ್ಲಾ ಸಂಘಟನೆಗಳು ಇವತ್ತು ಅಂಬೇಡ್ಕರ್ ಅವರ ಬಹಳ ಗೌರವಯುತವಾಗಿ ಎ- ಎಷ್ಟೋ ಅಂಬೇಡ್ಕರ್ ಅವರು ಡಾಕ್ಟರೇಟ್ ಪದವಿಯನ್ನು ಪಡೆದ್ರು, ದಲಿತರ ಸೂರ್ಯ ಅನಿಸ್ಕೊಂಡ್ರು ಮತ್ತು ನಮ್ಮ ಸಂವಿಧಾನ ಶಿಲ್ಪಿ ಅನಿಸ್ಕೊಂಡ್ರು. ಅಂತವರ ಬಗ್ಗೆ ಇವತ್ತು ಒಬ್ಬ ದೇಶದ್ರೋಹಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರು ಏನ ಹೇಳಿಕೆಯನ್ನು ಕೊಡ್ತಾ ಇದ್ರೆ ಅವರ ಅವರ ವಿರುದ್ಧ ನಾವು ಪ್ರತಿಭಟನೆ ಕೈಗೊಳ್ತೇವೆ ಅಂತಂದು ಈ ಮೂಲಕ ನಾನು ವಾಹಿನಿಗೆ ತಿಳಿಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಅಡಿಯಪ್ಪನವರಾಯ್ತು, ಶ್ರೀನಿವಾಸ್ ಅವರಾಯ್ತು, ಈ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡತಕ್ಕಂಥ ಅಮಿತ್ ಶಾ ಅವರು ಬಹುಬೇಗನೆ ರಾಜೀನಾಮೆ ನೀಡಬೇಕಂತಂದು ನಾವು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡಿಕೊಳ್ಳುವ ಮುಖಾಂತರ ಅವರ ಒಂದು ಹೇಳಿಕೆಗಳು ಇವತ್ತು ಗಲಭೆಗೆ ಉಂಟು ಮಾಡ್ತಾ ಇದೆ. ಒಬ್ಬ ಮನುವಾದಿಯಾಗಿ ತಾವು ತಮ್ಮ ಮನುವಾದಿತನವನ್ನು ತೋರಿಸಿರ್ತಕ್ಕಂಥ ಒಬ್ಬ ಆ ಅಮಿತ್ ಶಾ ಅವರು ಬಹಳ ಬೇಗನೆ ತಾವು ರಾಜೀನಾಮೆ ನೀಡಬೇಕು. ಇಲ್ಲದಿದ್ರೆ ನಾವು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವರನ್ನ ತಡೆಗಿಸುವ ಮುಖಾಂತರವಾಗಿ ಇವತ್ತು ಇಡೀ ಮುಂಡ್ರಿಗಿ ನಗರವು ಕೂಡ ಇವತ್ತು ಎಲ್ಲಾ ಜನತೆ ಇವತ್ತು ಏನಂತಂದ್ರ ಇಡೀ ಸಂಪೂರ್ಣ ಬಂದ್ ಮಾಡಿಕೊಳ್ಳುವ ಮುಖಾಂತರ ನಮಗೆ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲ ಧನ್ಯವಾದ ತಿಳಿಸುತ್ತಾ ಈ ಒಂದು ಆ ನಾವು ಇವತ್ತು ಎಲ್ಲ ನಮ್ಮ ಕನ್ನಡಪರ ಸಂಘಟನೆ ಇರ್ತಕ್ಕಂಥ ನಮ್ಮ ಶ್ರೀನಿವಾಸ್ ಅವರು ಮಾತಾಡ್ಬೇಕಂದ್ರೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ.
ನಾವೆಲ್ಲ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಶಿರಹಟ್ಟಿ ಮತಕ್ಷೇತ್ರದ ಅಭ್ಯರ್ಥಿಯಾದಂತಹ ಶ್ರೀಮತಿ ಸುಜಾತ ದೊಡ್ಡಮನಿ ಅವರೇ, ಮಾಜಿ ಶಾಸಕರಾದಂತಹ ರಾಮಕೃಷ್ಣ ದೊಡ್ಡಮನಿ ಅವರೇ ಹಾಗೂ ಪುರಸಭೆಯ ಸರ್ವ ಸದಸ್ಯರೇ ಹಾಗೂ ಎಲ್ಲ ಸಂಘಟನೆಗಳ ಅಧ್ಯಕ್ಷರೇ, ಮುಖಂಡರೇ, ಸರ್ವ ಸದಸ್ಯರೇ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ತಾವು ಭಾಗಿಯಾಗಿ ಏನು ಯಶಸ್ವಿಗೊಳಿಸಿದಿರಲ್ಲ, ತಮಗೆಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿ ಬಳಗದ ವತಿಯಿಂದ ತುಂಬ ಹೃದಯದ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೇನೆ. ಇವತ್ತೇನು ಕೇಂದ್ರ ಸಚಿವ ಅಮಿತ್ ಶಾ ಅವರು ಈ ಭಾರತ ಸರ್ಕಾರದ ಒಂದು ಘನತೆಯ ಘನತೆಯುಳ್ಳ ಹುದ್ದೆಯಲ್ಲಿ ಏನಿದ್ದಾರಲ್ಲ, ಅದಕ್ಕೆ ಕಾರಣ ಏನಂತ ಅವ್ರಿಗೆ ಗೊತ್ತಾ? ಕಾರಣ ಗೊತ್ತಿಲ್ಲದೆ, ತಿಳುವಳಿಕೆ ಇಲ್ಲದೆ ಹಾಗೆ ಒಬ್ಬ ಅನಕ್ಷರಸ್ಥರ ಹಾಗೆ ಮಾತನಾಡಿದಂತ ಅಂಬೇಡ್ಕರ್ ವಿರೋಧಿಯಾಗಿರುವಂತ ಅಮಿತ್ ಶಾ ಅವರನ್ನು ಈ ದೇಶದ ಘನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರೇ ಈ ಒಂದು ಮನವಿ ಮೂಲಕ ತಮಗೊಂದು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಈ ಪ್ರತಿಭಟನೆ ಈಗಾಗಲೇ ದೇಶಾದ್ಯಂತ, ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ, ತಾಲೂಕಾದ್ಯಂತ, ಎಲ್ಲ ಹೋಬಳಿಯಾದ್ಯಂತ, ಗ್ರಾಮಗಳಾದ್ಯಂತ ಅಮಿತ್ ಶಾ ವಿರುದ್ಧ ಏನು ನಾವು ಹೋರಾಟ ಮಾಡಿದ್ದೇವೆ, ಈ ಹೋರಾಟಕ್ಕೆ ತಾವು ಮುಕ್ತಿ ಹಾಡದೆ ಹೋದ್ರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಬಿಜೆಪಿಯ ಒಂದು ದುಷ್ಟ ಧೋರಣೆಯನ್ನು ಧೋರಣೆಯ ವಿರುದ್ಧ ಮತ್ತೆ ಪ್ರತಿಭಟನೆ ಕೈಗೊಳ್ತಾ ಇದ್ದೇವೆ. ತಾವು ಅಮಿತ್ ಶಾ ಅವರನ್ನು ಕೇಂದ್ರ ಸಚಿವ ಸಂಪುಟದಿಂದ ಕೈ ಬಿಡಲೇಬೇಕು, ಅಲ್ಲದೆ ಗಡಿಪಾರು ಮಾಡಲೇಬೇಕು. ಇದು ಎಲ್ಲವಕ್ಕೂ ಮಿಗಿಲಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಮುಂಭಾಗದಲ್ಲಿ ಮಂಡಿ ಊರಿ ನಿಂತು ಕ್ಷಮ ಕೇಳದೆ ಹೋದ್ರೆ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ತಾವೇನು ಮನುಧರ್ಮವನ್ನು, ಮನುಶಾಸ್ತ್ರವನ್ನು ಏರಿ ಅಧಿಕಾರವನ್ನು ಮಾಡ್ತಾ ಇದ್ದೀರಿ ಬಿಜೆಪಿ ಅವರೇ, ಇವತ್ತು ಸಂವಿಧಾನದ ಬಗ್ಗೆ ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅವರನ್ನು ಗೌರವಿಸಲಾಗುತ್ತದೆ. ಈ ದೇಶದಲ್ಲಿ ಹುಟ್ಟಿ ಈ ಸಂವಿಧಾನದ ರುಚಿಯನ್ನು ಪಡೆದು ಸಂವಿಧಾನದ ಅಡಿಯಲ್ಲಿ ನೀವೇನೋ ಕೇಂದ್ರ ಮಂತ್ರಿಗಳಾಗಿದ್ದೀರಿ, ನಿಮಗೆ ಜ್ಞಾನ ಇಲ್ವಾ, ಬುದ್ಧಿ ಇಲ್ವಾ? ಸಂವಿಧಾನ ಅಂದ್ರೆ ಅಷ್ಟು ಸಾಮಾನ್ಯವಲ್ಲ. ನೀವೇನು ದೇವರ ಅಂಬೇಡ್ಕರ್ ಅಂಬೇಡ್ಕರ್ ನೆನೆಯೋದನ್ನು ಬಿಟ್ಟು ದೇವರನ್ನು ನೆನೆರಿ, ನಿಮ್ಗೆ ಪುಣ್ಯ ಬರುತ್ತಂತ ಏನೋ ಹೇಳ್ತೀರಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಒಂದು ಪುಣ್ಯದಲ್ಲೇ ನಾವೆಲ್ಲರೂ ನಡೀತಾ ಇದ್ದೇವೆ. ನಾವು ಅಂಬೇಡ್ಕರ್ ಸಂವಿಧಾನದ ಮೂಲಕ.
ಇವರಿಗೆ ವಿಷಯ ಕೇಂದ್ರ ಗೃಹ ಗೃಹ ಸಚಿವರ ಸಚಿವ ಅಮಿತ್ ಶಾ ಅವರನ್ನ ಕೇಂದ್ರ ಸಚಿವ ಸಂಪುಟದ ಸಂಪುಟದಿಂದ ಕೈ ಬಿಡುವುದು ಹಾಗೂ ಗಡೀಪಾರು ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿದ ವಿಷ ಮೇಲ್ಕಾಣಿಸಿದ ವಿಷಯದ ಸಂಬಂಧಿಸಿದಂತೆ ದಿನ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕೇಂದ್ರ ಚಳಿಗಾಲದ ಅಧಿವೇಶನದಲ್ಲಿ ಕೇಂದ್ರ ಗೃಹ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ತಮ್ಮ ಭಾಷಣದ ವೇಳೆ ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಶ್ರೀ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಭಾಷಣ ಮಾಡಿದ್ದಾರೆ. ಅವರ ಭಾಷಣದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವುದು ಫ್ಯಾಷನ್ ಆಗಿದೆ, ಅಷ್ಟು ಬಾರಿ ಅಂಬೇಡ್ಕರ್ ಜಪ ಮಾಡುವುದರ ಬದಲು ದೇವರ ಬಗ್ಗೆ ಜಪ ಮಾಡಿದರೆ ಏಳೇಳು ಜನ್ಮದ ಪುಣ್ಯ ಬರುತ್ತದೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಅವರ ಈ ಮನಸ್ಥಿತಿಯನ್ನು ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಕೊಡದೆ ಸಂವಿಧ ಸಂವಿಧಾನ ವಿರೋಧಿ ನೀತಿಯನ್ನ ಮಾಡಿ ಮಾಡಿರುತ್ತಾರೆ. ಇಂಥ ಮನಸ್ಥಿತಿ, ಮನೋವಾದಿ, ಸಂವಿಧಾನ ವಿರೋಧಿಯನ್ನು ದೇಶದಿಂದ ಗಡೀಪಾರು ಮಾಡಿ ಕೂಡಲೇ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿಯ ಮುಂದೆ ಮಂಡಿ ಊರಿ ಕ್ಷಮಾಪಣೆ ಕೇಳುವುದು ಹಾಗೂ ಕೂಡಲೇ ಅವರನ್ನು ಸಚಿವ ಸ್ಥಾನದಿಂದ ತೆಗೆದುಹಾಕಿ ಇಂಥ ಸಂವಿಧಾನ ವಿರೋಧಿಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು. ದೇಶಾದ್ಯಂತ ಹಲವು ದಲಿತ ಪರ, ಕನ್ನಡ ಪರ, ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿದರೂ ಕೂಡ ಇನ್ನೂ ಅವರಿಗೆ ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿ ಕೇಳದಿರುವುದು ತುಂಬಾ ಆಕ್ರೋಶಕ್ಕೆ ಕಾರಣವಾಗಿದೆ.
ಕೂಡಲೇ ಅವರ ಸಾರ್ವಜನಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಮುಂದೆ ಮಂಡಿ ಊರಿ ಕ್ಷಮಾಪಣೆ ಕೇಳಬೇಕು ಮತ್ತು ರಾಷ್ಟ್ರಪತಿಗಳು ಕೂಡಲೇ ಅಂಬೇಡ್ಕರ್ ಅಭಿಮಾನಿ ಬಳ ಹಾಗೂ ದಲಿತ ಪರ, ಕನ್ನಡ ಪರ, ಕಾರ್ಮಿಕ ಒಕ್ಕೂಟ, ವರ್ತಕ ಸಂಘ, ಬೀದಿ ವ್ಯಾಪಾರಸ್ಥರ ಸಂಘ ಹಾಗೂ ಕಟ್ಟಡ ಕಾರ್ಮಿಕರ ಸಂಘ, ಮುಂಡ್ರಿಗಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡಿಕೊಂಡು ಮುಂಡ್ರಿಗಿಯನ್ನ ಬಂದ್ ಕರೆ ನೀಡುವುದರ ಮೂಲಕ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮೂಲಕ ಮಾನ್ಯ ರಾಷ್ಟ್ರಪತಿಗಳ ರಾಷ್ಟ್ರಪತಿಗಳಿಗೆ.